ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಮೊನ್ನೆ ಒಬ್ಬರು ಕಮೆಂಟ್ ಮೂಲಕ ಕೇಳಿದರು, ಅಕ್ಕ ಪದೇ ಪದೇ ಸೇವೆ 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 ಅಂತ ಹೇಳ್ತೀರಲ್ಲ, ಸೇವೆ ಅಂದರೆ ಏನು, ಬೇಸರ ಮಾಡ್ಕೋಬೇಡಿ, ತಿಳಿಸ್ಕೊಡಿ ಅಂತ. ಖಂಡಿತವಾಗ್ಲೂ ನನಗೆ ಬೇಸರ ಇಲ್ಲ. ನನಗೆ ಏನು ಕಲಿಸ್ಕೊಟ್ಟಿದ್ದಾರೆ ರಾಯರು ಅದನ್ನು ನಾನು ನಿಮಗೆ ತಿಳಿಸೋ ಪ್ರಯತ್ನನ ಮಾಡ್ತೀನಿ. ಹಾಗೆ ನೀವು ಆ ಕ್ವಶನ್ ಕೇಳಿದ್ದು ತುಂಬ ಖುಷಿ ಕೂಡ ಆಯಿತು. ನಾನು ಒಂದು ಸಮಯದಲ್ಲಿ ರಾಯರ ಮುಂದೆ ಕೂತ್ಕೊಂಡು ನಾನು ಏನು ಡ್ರೆಸ್ ಹಾಕಿರ್ತೀನಿ ಆ ಟಾಪೆಲ್ಲ ಒದ್ದೆ ಆಗೋಷ್ಟು ಗೊಣ್ಣೆ ಬರೋ ಅಷ್ಟು ಅಳ್ತಾ ಕೂತಿದ್ದೆ. ನನ್ನ ಕಷ್ಟಗಳನ್ನ ಸರಿ ಮಾಡಿಕೊಡಿ, ನನ್ನ ಕಷ್ಟಗಳನ್ನ ಪಾರು ಮಾಡಿ, ನಾನು ಪಡ್ತಿರೋ ನೋವುಗಳನ್ನ ಸರಿ ಮಾಡಿ ಅಂತ ಹೇಳಿ. ಆದರೆ ರಾಯರು ಒಂದೇ ವರ್ಷದಲ್ಲಿ ನನ್ನೆಲ್ಲ ಸಮಸ್ಯೆಗಳನ್ನು ನನ್ನಿಂದ ದೂರ ಮಾಡಿ ನೆಮ್ಮದಿ ಅನ್ನೋದನ್ನು ಕೊಟ್ಟರು. ಮನುಷ್ಯನಿಗೆ ಬೇಕಾಗಿರೋದೇ ನೆಮ್ಮದಿ. ಇವಾಗಲೂ ನಾನು ರಾಯರ ಹತ್ರ ನನ್ನ ಕಷ್ಟಗಳೆಲ್ಲ ಪರಿಹಾರ ಆದಮೇಲೆ ತುಂಬ ಕಮ್ಮಿ ನನಗಿಂಥದ್ದು ಬೇಕು ಅಂತ ಕೇಳೋದು. ನಾನೇನು ಕೇಳೋದಕ್ಕೆ ಹೋಗಲ್ಲ ರಾಯರ ಹತ್ರ. ರಾಯರನ್ನ ನಾನು ನನ್ನ ತಂದೆ ತಾಯಿ ಜಾಗದಲ್ಲಿ ಇಟ್ಟು ಪ್ರೀತಿಸ್ತೀನಿ, ಗೌರವಿಸ್ತೀನಿ. ನಾವು ಯಾರೇ ಆದರೂ ರಾಯರ ಭಕ್ತರಾಗಿರಲಿ ಅಥವಾ ರಾಯರನ್ನ ನಾವು ಹೊಸ್ದಾಗಿ ಪೂಜೆ ಮಾಡಬೇಕು ಅಂದ್ಕೊಂಡಿರಲಿ, ಅವ್ರಿಗೆ ನಾನು ಹೇಳೋದು ಒಂದು ಮಾತೇನೆಂದರೆ, ರಾಯರನ್ನೇ ಆಗಲಿ ಅಥವಾ ನಿಮ್ಮ ಇಷ್ಟ ದೇವತೆಗಳನ್ನಾಗಲಿ ನೀವು ಪೂಜಿಸಬೇಕು, ಆರಾಧಿಸಬೇಕು ಅಂತ ಅನ್ನಿಸ್ದಾಗ ಮೊದಲು ನಾವು ಭಗವಂತನ ಮುಂದೆ ಅಥವಾ ರಾಯರ ಮುಂದೆ ಕೂತು ಈ ರೀತಿ ಕೇಳ್ಕೊಬೇಕು. ನನಗೂ ಕೂಡ ಗೊತ್ತಿರಲಿಲ್ಲ, ಆದರೆ ಗೊತ್ತಿಲ್ಲದೇ ಇದ್ದರೂ ರಾಯರು ನನ್ನನ್ನು ಕೈ ಹಿಡಿದು ಮುಂದೆ ನಡೆಸ್ತಿದ್ದಾರೆ. ಇದನ್ನು ನಾನು ಒಬ್ಬರು ಪ್ರವಚಕರು ಹೇಳಿರೋದನ್ನ ಕೇಳಿ ಈ ವಿಚಾರನ ನಿಮಗೆ ತಿಳಿಸ್ತಿದ್ದೀನಿ. ದೇವ್ರ ಹತ್ರ ನಾವು ಹೀಗೆ ಕೇಳ್ಕೋಬೇಕು, ಭಗವಂತ ನನ್ನ ಕೈ ಹಿಡಿದು ನನ್ನ ಜೀವನನ ನಡೆಸು ನೀನು, ನನಗೇನು ತಿಳಿದು ನನ್ನ ಬದುಕು ನಿನ್ನಿಚ್ಛೆಯಂತೆ ಇರಲಿ ಅಂತ ಹೇಳಬೇಕಂತೆ. ಯಾಕಂದರೆ ಭಗವಂತ ಕೈ ಹಿಡಿದ್ರೆ ನಮ್ಮನ್ನ ಎಲ್ಲೂ ಬಿಡಲ್ಲ. ಅದೇ ನಾವು ರಾಯರ ಪಾದನ ಗಟ್ಟಿಯಾಗಿ ಹಿಡ್ಕೊಂಡಾಗ ಈ ಜೀವನ ಅನ್ನೋದೇ ಒಂದು ಜಾತ್ರೆ ಇದ್ದಂಗೆ. ಈ ಜಾತ್ರೆಯಲ್ಲಿ ನಾವು ತಾಯಿ ಜೊತೆ ಅಥವಾ ಯಾರೋ ನಮ್ಮ ಮನೆ ದೊಡ್ಡವ್ರ ಜೊತೆ ಹೋಗಿರ್ತೀವಿ. ಆಗ ಅವರು ನಮ್ಮನ್ನ ಏನು ಮಾಡ್ತಾರೆ, ಗಟ್ಟಿಯಾಗಿ ಕೈ ಹಿಡ್ಕೊಂಡು ಜಾತ್ರೆ ಎಲ್ಲ ತೋರಿಸ್ತಿರ್ತಾರೆ. ಆವಾಗ ನಾವೆಲ್ಲೂ ಮಿಸ್ ಆಗೋದಕ್ಕೆ ಸಾಧ್ಯನೇ ಇರಲ್ಲ, ಯಾಕಂದರೆ ಅವರು ಗಟ್ಟಿಯಾಗಿ ನಮ್ಮ ಕೈ ಹಿಡ್ಕೊಂಡು ಜಾತ್ರೆ ತೋರಿಸ್ತಿರ್ತಾರೆ. ಅದೇ ನಾವು ಜಾತ್ರೆಗೆ ಕರ್ಕೊಂಡು ಹೋದಾಗ ನಾವು ಅವ್ರ ಕೈನ ಹಿಡ್ಕೊಂಡು, ಈಗ ನಮ್ಮ ಮನೇಲಿ ಅಮ್ಮ ಬಂದಿರ್ತಾರೆ, ಅವ್ರ ಕೈ ಹಿಡ್ಕೊಂಡು ನಾನು ಜಾತ್ರೆ ನೋಡ್ತಿರ್ಬೇಕಾದಾಗ ಏನೋ ಒಂದು ನನಗೆ ಅಟ್ರ್ಯಾಕ್ಟ್ ಆಗೋಂಥದ್ದು ಕಾಣಿಸುತ್ತೆ. ನಾವೇನು ಮಾಡಿಬಿಡ್ತೀವಿ, ಕೈ ಬಿಟ್ಬಿಟ್ಟು ಅದ್ರ ಹತ್ರ ಓಡೋಗ್ಬಿಡ್ತೀವಿ.
ಅದನ್ನು ತಗೊಳ್ಳೋಕೋ ಅಥವಾ ಅದನ್ನು ಮುಟ್ಟಿ ನೋಡೋದಕ್ಕೋ ಅಂತ ಹೇಳಿ ಓಡೋಗ್ಬಿಡ್ತೀವಿ. ಆಗ ಮಿಸ್ ಆಗೋ ಚಾನ್ಸು ತುಂಬ ಇರುತ್ತೆ ಜಾತ್ರೆಯಲ್ಲಿ. ಹಾಗೆ ಬದುಕಲ್ಲಿ ನಾವು ಯಾವಾಗಲೂ ಭಗವಂತ ನೀನು ನನ್ನ ಕೈ ಹಿಡಿದು ನಡೆಸು, ನನ್ನ ಜೀವನ ನಿನ್ನ ಕೈಯಲ್ಲಿದೆ ಅಂತ ಹೇಳಬೇಕು. ನಾವು ಭಗವಂತನ ಪಾದ ಹಿಡ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ, ಆದರೆ ನಾವು ರಾಯರ ಹತ್ರ ನನ್ನ ಜೀವನ ನೀವು ನಡೆಸಿ, ನನ್ನ ಜೀವನ ನಿಮಗೆ ಬಿಟ್ಟಿದ್ದು ಅಂತ ಹೇಳಿದಾಗ ಹೇಗೆ ನಮ್ಮ ತಾಯಿ ಜಾತ್ರೆನ ಕೈ ಹಿಡ್ಕೊಂಡು ತೋರಿಸ್ಕೊಂಡು ಬರ್ತಾರೋ ಹಾಗೆ ರಾಯರು ನಮ್ಮ ಜೀವನನ ಅವ್ರಿಗೆ ಒಪ್ಪಿಸಿದಾಗ ಎಲ್ಲೂ ಯಾವುದನ್ನೇ ಕಂಡು ನಾವು ಕಳೆದೋಗೋದಕ್ಕೆ ಅಥವಾ ಯಾವುದೋ ಒಂದು ಅನಾಹುತಗಳಿಗೆ ಸಿಕ್ಕಾಕೊಳ್ಳೋದಕ್ಕೆ ರಾಯರು ಎಂದೂ ಬಿಡಲ್ಲ. ಸೇಮ್ ನಮ್ಮ ಅಪ್ಪ ಅಮ್ಮ ಇದ್ದ ಹಾಗೆ ರಾಯರು. ಯಾವಾಗಲೂ ತಂದೆ ತಾಯಿಗಳು ಏನು ಮಾಡ್ತಾರೆ ಹೇಳಿ, ಯಾವುದೇ ಅಪಾರ್ಚುನಿಟೀಸ್ ಇದ್ದರೆ ಅಥವಾ ಏನೇ ಇದ್ದರೂ ನನ್ನ ಮಕ್ಳಿಗೆ ಕೊಡಬೇಕು, ಇದು ನನ್ನ ಮಕ್ಳಿಗೆ ಬೇಕು, ಇದು ನನ್ನ ಮಗನಿಗೆ ಬೇಕು ಅಂತ ಹೇಗೆ ಎತ್ತಿಟ್ಕೊಂಡು ನಮ್ಮ ಜೀವನನ ಕಾಪಾಡ್ಕೊಂಡು ಬರ್ತಾರೋ ಹಾಗೆ ಡಿಟ್ಟೋ ರಾಯರು ಸೇಮ್. ನಾವು ಯಾವಾಗ ಅವ್ರನ್ನ ಪ್ರೀತಿ ಗೌರವದಿಂದ ನಂಬಿ ಪೂಜಿಸ್ತೀವೋ ಆರಾಧಿಸ್ತೀವೋ ಆ ಸಮಯದಲ್ಲಿ ರಾಯರು ಪ್ರತಿಯೊಂದು ಏನೇ ಅಪಾರ್ಚುನಿಟೀಸ್ಗಳಿದ್ರು ಇವಳಿಗೆ ಕೊಡಬೇಕು, ಇವಳನ್ನ ಮುಂದೆ ತರಬೇಕು, ಇವಳನ್ನ ಬೆಳೆಸಬೇಕು, ಅವರೂ ನಮ್ಮನ್ನ ಮಕ್ಳ ಥರ ನೋಡೇ ನೋಡ್ತಾರೆ, ಇದರಲ್ಲಿ ಅನುಮಾನನೇ ಇಲ್ಲ. ಹಾಗಾಗಿ ಯಾವತ್ತೂ ನಾವು ಭಗವಂತನ ಹತ್ರ ನಮ್ಮ ಕೈ ಹಿಡಿದು ನಮ್ಮ ಜೀವನನ ನಡೆಸು ಅಂತ ಬೇಡ್ಕೋಬೇಕು. ಹೀಗೆ ಬೇಡ್ಕೊಂಡಾಗ ನಾವು ಯಾವ ಹಂತದಲ್ಲೂ ರಾಯರು ನಮ್ಮನ್ನ ಕೈ ಬಿಡಲ್ಲ, ಉತ್ತಮವಾದ ಹಾದಿಲಿ ಖಂಡಿತವಾಗ್ಲೂ ನಡೆಸೇ ನಡೆಸ್ತಾರೆ. ನಾವು ರಾಯರ ಹತ್ರ ನನ್ಗೆ ಅದು ಕೊಡಿ ಇದು ಕೊಡಿ ಅಂತ ಕೇಳಿ ಅದರಿಂದ ಅನಾಹುತಗಳು ಮಾಡ್ಕೊಳ್ಳೋದಕ್ಕಿಂತ ಭಗವಂತ ನೀನು ಏನು ಕೊಡ್ತೀಯೋ ಅದ್ರಲ್ಲಿ ನಾನು ಬದುಕ್ತೀನಿ, ನಿನ್ನ ಇಚ್ಛೆ ಇದ್ದಂಗೆ ಆಗಲಿ ಅಂತ ಹೇಳಿ ಬಿಟ್ಬಿಟ್ರೆ ಅವ್ರು ಕರ್ಕೊಂಡೋಗೋ ದಾರಿಲಿ ನಾವು ನಡೆದ್ರೆ ನಿಜವಾಗ್ಲೂ ನಾವು ಜೀವನದ ಗುರಿನ ಮುಟ್ಟೇ ಮುಟ್ಟುತ್ತೀವಿ. ಇನ್ನು ಸೇವೆ, ಸೇವೆ ಅಂದರೆ ಏನು? ಈಗ ರಾಯರು ದೇವಸ್ಥಾನಗಳಲ್ಲಿ ಇದ್ದರೆ ಅದನ್ನು ನಾವು ಮಠ ಅಂತ ಕರಿತೀವಿ. ಅದೇ ಮನೆ ಕರ್ಕೊಂಡು ಬಂದು ರಾಯರನ್ನ ಇಟ್ಟು ಪೂಜೆ ಮಾಡಿದ್ರೆ ಮುಂಚೆನೇ ಹೇಳ್ತಾರೆ ದೊಡ್ಡವರು, ಮನೆಯೇ ಮಂತ್ರಾಲಯ ಇದ್ದ ಹಾಗೆ. ನಾವು ರಾಯರನ್ನ ಮನೇಲಿ ಕರ್ಕೊಂಬಂದು ಇಟ್ಕೊಂಡು ಅಂದರೆ ಮಂತ್ರಾಲಯ ಇದ್ದ ಹಾಗೆ ಮನೆ. ಈಗ ನಾವು ತಂದೆ ತಾಯಿಯಲ್ಲಿ ಯಾವುದೇ ಅಪೇಕ್ಷೆಗಳಿಲ್ಲದೆ ನಾವು ನೋಡ್ಕೊಳ್ತೀವಿ. ಚಿಕ್ಕವರಾದರೆ ತಂದೆ ತಾಯಿಗಳೇ ಮಕ್ಕಳನ್ನ ನೋಡ್ಕೊಳ್ತಾರೆ. ನಾವು ಬೆಳೆದು ಒಂದು ಒಳ್ಳೆ ಹಂತ ತಲುಪಿದ್ರೆ ತಂದೆ ತಾಯಿಗಳನ್ನ ನಾವು ನೋಡ್ಕೊಳ್ತೀವಿ. ನೋಡ್ಕೊಳ್ಳೋ ಸಮಯದಲ್ಲಿ ನಾವೇನಾದರೂ ನಮ್ಮ ತಂದೆ ಇದು ಕೊಡ್ತಾರೆ ಅದು ಕೊಡ್ತಾರೆ ಅಂತ ಅಪೇಕ್ಷೆ ಇಟ್ಕೊಂಡು ನೋಡ್ಕೋತೀವ, ಅವ್ರನ್ನ ತುಂಬ ಕೇರ್ಫುಲ್ಲಾಗಿ ಬೆಳಿಗ್ಗೆಯಿಂದ ಸಂಜೆವರೆಗೂ ನೋಡ್ಕೊಳ್ತೀವಿ ಯಾವುದೇ ಅಪೇಕ್ಷೆ ಇಲ್ಲದೆ. ಹಾಗೆ ನಾವು ರಾಯರನ್ನು ಕೂಡ ಮನೆಗೆ ಕರ್ಕೊಂಡು ಬಂದಮೇಲೆ ನಮ್ಮ ತಂದೆ ತಾಯಿ ಜಾಗದಲ್ಲಿ ಇಟ್ಟು ನೋಡ್ಕೋಬೇಕು, ಯಾವುದೇ ಅಪೇಕ್ಷೆಗಳಿಲ್ಲದೆ ಮಾಡೋ ಅಂಥದ್ದನ್ನು ಸೇವೆ ಅಂತ ನನಗೆ ರಾಯರು ತಿಳಿಸ್ಕೊಟ್ಟಿರೋದು. ಅದೇ ನಾವು ಏನೋ ಒಂದು ಕಷ್ಟ ಬಂತು, ಆಗ ರಾಯರೇ ನಾನು ನಿಮಗೆ ಗಂಧ ಇಡ್ತೀನಿ, ಇಲ್ಲಿಂದ ಇಲ್ಲಿವರೆಗೂ ಮುಗಿಯೋಷ್ಟ್ರೊಳಗಡೆ ಸರಿ ಮಾಡಿಕೊಡಿ, ಅಥವಾ ನಾನು ನಿಮ್ಗಿಷ್ಟು ಪ್ರದಕ್ಷಿಣೆ ಮಾಡ್ತೀನಿ, ಅಥವಾ ಮೌನವ್ರತ ಆಚರಣೆ ಮಾಡ್ತೀನಿ, ಈ ಥರ ಎಲ್ಲ ನಾವು ರಾಯರ ಹತ್ರ ಇಷ್ಟು ದಿನ ಮಾಡ್ತೀನಿ ಅಂತ ಒಂದು ಒಪ್ಪಂದ ಮಾಡಿಕೊಂಡು ಮಾಡ್ತೀವಲ್ಲ, ಅದನ್ನು ವ್ರತ ಅಂತ ಹೇಳ್ತಾರೆ.
ಏನೂ ಅಪೇಕ್ಷೆನೇ ಇಲ್ಲದೆ ನಮ್ಮ ತಂದೆ ತಾಯಿ ಥರ ನಾವು ನೋಡ್ಕೋಬೇಕು ಅಂತ ಹೇಳಿ ಬೆಳಿಗ್ಗೆಯಿಂದ ಸಂಜೆವರೆಗೂ ನಾವು ರಾಯರಿಗೆ ಏನೆಲ್ಲ ಮಾಡ್ತೀವಿ, ಒಂದು ಹಾಡು ಹೇಳೋದಿರಲಿ, ಒಂದು ಕತೆ ಕೇಳೋದಿರಲಿ, ರಾಯರಿಗೆ ಒಂದು ಯಾವುದೋ ಒಂದು ಹೂ ಕಿತ್ಕೊಬಂದಿಡೋದಿರಲಿ, ಅಥವಾ ರಾಯರು ಕೂತಿರೋ ಜಾಗನ ಕ್ಲೀನ್ ಮಾಡೋದಾಗಲಿ, ರಾಯರ ನಾಮಸ್ಮರಣೆ ಮಾಡೋದಾಗಲಿ, ಅಥವಾ ಶ್ರೀ ರಾಘವೇಂದ್ರಾಯ ನಮಃ ಅಂತ ಬರೆಯೋದಾಗಲಿ, ಏನು ಮಾಡ್ತೀವೋ ಬೆಳಗ್ಗೆಯಿಂದ ರಾಯರ ಹೆಸರಲ್ಲಿ ಅದೆಲ್ಲ ಸೇವೆ ಆಗುತ್ತೆ. ಹಾಗೆ ಇದನ್ನೆಲ್ಲ ಮಾಡ್ತಾ ದಿನ ಪೂರ್ತಿ ದೇವ್ರ ಮುಂದೆ ಕೂರ್ಬೇಕಾ? ಇಲ್ಲವೇ ಇಲ್ಲ. ನೀವು 5 ನಿಮಿಷ ಕೂರಿ, 10 ನಿಮಿಷ ಕೂರಿ, ನೀವು ಪ್ರತಿ ಏನೇ ಕೆಲಸ ಮಾಡೋದ್ರಲ್ಲೂ ಭಗವಂತನ ನಾಮಸ್ಮರಣೆ ಮಾಡಿ, ಅದರಲ್ಲೂ ಕೂಡ ನಿಮ್ಮ ಸೇವೆ ರಾಯರಿಗೆ ತಲುಪುತ್ತೆ. ನೀವೇನೇ ಮಾಡಿ ರಾಯರಿಗೋಸ್ಕರ ಅಪೇಕ್ಷೆ ಇಟ್ಕೊಳ್ಳದೆ ಮಾಡ್ತೀವಲ್ಲ, ಅದನ್ನು ನನ್ನ ಪ್ರಕಾರ ಸೇವೆ. ನನಗೂ ರಾಯರು ತಿಳಿಸ್ಕೊಟ್ಟಿರೋದು ಇದೆ. ನನಗೆ ಯಾಕೆ ರಾಯರು ತಿಳಿಸ್ಕೊಟ್ಟಿರೋದು ಅಂತ ಹೇಳ್ತೀನಿ ಅಂದರೆ, ಇದುವರೆಗೂ ನಾನು ಯಾವುದೇ ಮಠಗಳಿಗೆ ಹೋಗಿ ಅಲ್ಲಿ ಯಾವುದೇ ಅರ್ಚಕರ ಸಲಹೆ ಇನ್ನೂ ತೊಗೊಂಡಿಲ್ಲ. ನಾನು ಯಾವುದನ್ನು ನನಗೆ ನಾನು ಹೇಳ್ಬಿಡ್ತೀನಿ, ಎಲ್ಲ ನೀನೇ ರಾಯರೇ, ನಾನು ಎಲ್ಲೂ ಹೋಗಿಲ್ಲ, ಮಂತ್ರಾಲಯಕ್ಕೆ ಕೂಡ ಹೋಗಿಲ್ಲ. ಇವತ್ತುವರೆಗೂ ನನಗೆ ಏನೇ ತಿಳಿಸಿದ್ರು ರಾಯರ ಮೂಲಕನೇ ನಾನು ಕಲ್ತ್ಕೊಂಡು ಬರ್ತಾ ಇರೋದು. ಇವತ್ತು ನನ್ನ ಬಾಯಲ್ಲಿ ಯಾವ ಶ್ಲೋಕ ಬರಲಿ, ಏನು ಪದ ಬರಲಿ, ಅದು ರಾಯರಿಂದನೇ. ನಾನು ಹೇಳ್ಬಿಟ್ಟಿದ್ದೀನಿ, ನಿನ್ನ ಮುಂದೆ ಈಗ ತಾನೇ ಹುಟ್ಟಿರೋ ಮಗು ಇದ್ದಾಗೆ ನೀನು ಏನು ಕಲಿಸ್ತೀಯೋ ಕಲಿತೀನಿ, ನೀನು ಹೊಡಿತೀಯಾ ಹೊಡಿಸ್ಕೊಳ್ತೀನಿ, ನೀನು ಅದೇ ನೀನು ಪ್ರೀತಿ ತೋರಿಸ್ತೀಯಾ ಅದನ್ನು ನಾನು ಒಪ್ಕೊಳ್ತೀನಿ, ನನ್ನ ಜೀವನ ನಿಮ್ಮ ಪಾದದ ಕೆಳಗಡೆ ಅಂತ ಹೇಳ್ಬಿಟ್ಟಿದ್ದೀನಿ. ಹಾಗಾಗಿ ನನಗೆ ಏನೇ ಗೊತ್ತಾಗಬೇಕಾದ್ರೂ ಅದು ರಾಯರ ಮುಖಾಂತರನೇ ಗೊತ್ತಾಗೋದು. ಅಪೇಕ್ಷೆಗಳನ್ನ ಇಟ್ಕೊಳ್ಳದೆ ಮಾಡೋದೇ ನನ್ನ ಪ್ರಕಾರ ಸೇವೆ. ಆಗ ಆ ಸೇವೆಗೆ ಫಲ ಕೊಡದೇ ಇರ್ತಾರ ರಾಯರು? ಕೊಟ್ಟೇ ಕೊಡ್ತಾರೆ. ರಾಯರು ನೋಡ್ತಾರೆ, ಇವಳು ನನಗೋಸ್ಕರ ಏನೆಲ್ಲ ಮಾಡ್ತಿದ್ದಾಳೆ ಬೆಳಿಗ್ಗೆಯಿಂದ ಸಂಜೆವರೆಗೂ, ಇವಳಿಗೆ ಇದನ್ನು ನಾನು ಕೊಡಬೇಕು. ನಾವು ಕೇಳದೆ ಇದ್ರೂ ಅವರು ನಮ್ಮ ಸೇವೆನ ನೋಡಿ ಇಂಥದನ್ನ ಇವಳು ಕೊಡಬೇಕು ಅಂತ ನಿರ್ಧಾರ ಮಾಡ್ತಾರೆ. ತುಂಬ ಜನ ನಾವು ಕೂಡ ರಾಯರನ್ನ ಪೂಜೆ ಮಾಡಬೇಕು, ನಮ್ಮ ಜೀವನದಲ್ಲೂ ನಾವು ಒಳ್ಳೆಯದನ್ನು ಕಾಣಬೇಕು ಅಂತ ಹೇಳಿ ಫೋಟೋಸ್ ಮನೆಗೆ ತೊಗೊಂಬರ್ತಾರೆ. ತಂದಮೇಲೆ ಏನು ಮಾಡ್ತಾರೆ, ಗುರುವಾರ ಬಂದಾಗ ಮಾತ್ರ ರಾಯರಿಗೆ ಪೂಜೆ ಮಾಡ್ತಾರೆ. ಇನ್ನು ಕೆಲವ್ರು ಏನು ಮಾಡ್ತಾರೆ ಗೊತ್ತಾ, ಅವ್ರಿಗೆ ಹಾಕಿರೋ ಹೂಗಳು ಬಾಡೋಗಿದ್ರು ತೆಗಿಯೋಕ್ಕೆ ಹೋಗಲ್ಲ. ನಾನು ಸುಮಾರು ಕಡೆ ನೋಡಿದ್ದೀನಿ. ಇನ್ನು ಮುಂದಿನ ಗುರುವಾರದವರೆಗೂ ಎಲ್ಲೋ ಹಾಕಿರ್ತಾರೆ, ಗೋಡೆ ಮೇಲೋ ಎಲ್ಲೋ ಅಲ್ಲೋ ಎಲ್ಲೋ. ಒಂದು ದಿನ ಹಾಕ್ಬಿಟ್ರೆ ದೇವ್ರಿಗೆ ಹೂನ ಗುರುವಾರ, ಇನ್ನು ಅದು ಬಾಡೋದ್ರೂ ಹೋಗಿ ತೆಗಿಯಲ್ಲ. ಆ ರೀತಿ ಎಲ್ಲ ಮಾಡಬಾರ್ದು. ಮನೇಲಿ ಎಲ್ಲಿಟ್ಟಿರ್ತೀವೋ, ಈಗ ದೇವಸ್ಥಾನಗಳಲ್ಲಿ ಏನು ಮಾಡ್ತಾರಪ್ಪ, ಬೆಳಿಗ್ಗೆನೇ ಎದ್ದು ದೇವಸ್ಥಾನದಲ್ಲಿ ಕಸ ಗುಡಿಸಿ ನೀರು ಹಾಕಿ ರಂಗೋಲಿ ಹಾಕಿ ದೇವಸ್ಥಾನಗಳಲ್ಲಿ ದೇವ್ರಿಗೆ ಸಲ್ಲಿಸಬೇಕಾಗಿರೋಂಥ ಪೂಜೆ ಪುನಸ್ಕಾರಗಳೆಲ್ಲ ಸಲ್ಲಿಸ್ತಾರೆ. ಆದರೆ ನಾವು ದೇವಸ್ಥಾನದಷ್ಟು ಮನೇಲಿ ಮಾಡೋಕ್ಕಾಗಲ್ಲ ಅಂದ್ರೂ ಪ್ರತಿನಿತ್ಯ ಬೆಳಗ್ಗೆ ಎದ್ದು ಕೂಡಲೇ ರಾಯರ ಮುಂದೆ ಕೂತ್ಕೊಂಡು ಅವ್ರನ್ನ ನೋಡಬೇಕು, ದೃಷ್ಟಿ ಇಟ್ಟು ನೋಡಬೇಕು. ನಾವು ಎಷ್ಟು ದೃಷ್ಟಿ ಇಟ್ಟು ನೋಡ್ತೀವೋ ರಾಯರನ್ನ ಅಷ್ಟು ನಮಗೆ ರಾಯರು ಅನುಗ್ರಹಿಸ್ತಾರೆ. ಅವ್ರ ಕರುಣಾ ದೃಷ್ಟಿ ನಮ್ಮ ಮೇಲೆ ಬೀಳುತ್ತೆ. ಬೆಳಗ್ಗೆ ಎದ್ದು ಕೂಡಲೇ ಇವತ್ತೊಂದು ನನ್ನ ದಿನ ನಿಮ್ಮಿಚ್ಛೆಯಂತೆ ನಡಿಬೇಕು ಅಂತ ಹೇಳಿ ನಮ್ಮ ದಿನನ ಶುರು ಮಾಡಬೇಕು. ನಾವು ಏನು ಮಾಡ್ತೀವಿ, ಎದ್ದ ತಕ್ಷಣ ಬರೀ ನಮ್ಮನೆ ಜನಕ್ಕೆ ಪ್ರಿಫರೆನ್ಸ್ ಕೊಡ್ತೀವಿ ಹೊರತು ಭಗವಂತನ ಕಡೆಗೆ ಸ್ವಲ್ಪ ಗಮನ ಕೊಡೋದು ಕಮ್ಮಿ ಕೆಲವರು.
ಹಾಗೆ ಮಾಡಬೇಡಿ. ನಮ್ಮ ಕೈಲಾದಷ್ಟು ಅವರಿರೋ ಜಾಗನ ಒಂದು ಒದ್ದೆ ಬಟ್ಟೆ ತೊಗೊಂಡು ಒರೆಸಿ ಅವ್ರ ಮುಂದೆ ಒಂದು ಚೂರು ರಂಗೋಲಿ ಬಿಟ್ಟು ದೀಪ ಹಚ್ಚೋಕ್ಕಾಗಲ್ವ, ಪ್ರತಿನಿತ್ಯ ನಾವು ಎಣ್ಣೆ ಯೂಸ್ ಮಾಡೋಕ್ಕಾಗಲ್ಲ ಅನ್ನೋರು ಏನಿಲ್ಲ ಅಂದರೂ ನಮ್ಮ ಮನೇಲಿರೋವಂಥ ಗಿಡಗಳಲ್ಲಿ ಒಂದು ಹೂ ಕಿತ್ಕೊಬಂದು ರಾಯರಿಗಿಟ್ಟು ನಮಸ್ಕಾರ ಮಾಡಿ, ಅಷ್ಟು ಮಾಡಿ ಸಾಕು. ಒಂದು ಹಾಡು ಹೇಳೋದು, ಒಂದು ಶ್ಲೋಕ ಹೇಳೋದು, ಇನ್ನು ಕೆಲಸ ಮಾಡೋ ಸಮಯದಲ್ಲೂ ರಾಯರ ನಾಮಸ್ಮರಣೆ ಮಾಡೋದು ಮಾಡಿದ್ರೆ ಸಾಕು. ನಾವು ಹಂಗೆ ಮಾಡೋಕ್ಕೆ ಹೋಗಲ್ಲ. ಅಥವಾ ಅವ್ರ ಹೆಸರಲ್ಲಿ ಒಬ್ರಿಗೆ ದಾನ ಮಾಡೋದು ರಾಯರ ಹೆಸರಲ್ಲಿ. ಈಗ ಈ ಭಗವಂತ ಕೆಲವ್ರಿಗೆ ದಾನ ಮಾಡೋಷ್ಟು ಶಕ್ತಿ ಕೊಟ್ಟಿರ್ತಾನೆ, ಇನ್ನು ಕೆಲವ್ರಿಗೆ ಅಷ್ಟು ಶಕ್ತಿ ಇರಲ್ಲ ಒಬ್ರಿಗೆ ಸಹಾಯ ಮಾಡೋಷ್ಟು. ಅಂಥವ್ರು ಏನು ಮಾಡಬೇಕು, ಮನೇಲೇ ನಮ್ಮ ಕೈಲಾಗಿದ್ದು ಇಷ್ಟು ಮಾಡಿ ಸಕಲ ಇಷ್ಟಾರ್ಥಗಳನ್ನು ರಾಯರು ಈಡೇರಿಸ್ತಾರೆ. ಖಂಡಿತವಾಗ್ಲೂ ರಾಯರು ಯಾರಿಗೂ ಇಂಥದ್ದು ಕೊಡಲ್ಲ ಅಂತ ಹೇಳೋದೇ ಇಲ್ಲ. ಯಾರು ಏನೇ ಕೇಳಿದ್ರೂ ಕೊಡ್ತಾರೆ. ಕೊಡಲ್ಲ ಅಂತ ಅಂದಾಗ ಏನು ಅರ್ಥ ಅಂದರೆ, ನಾವು ಏನೋ ಕೇಳಿದ್ರಲ್ಲಿ ತಪ್ಪಿರಬೇಕು, ನಾವು ಕೇಳಿದ್ನ ಕೊಟ್ಟಿದ್ದೇ ಆದರೆ ಅದು ನಮ್ಮ ಜೀವನಕ್ಕೆ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೆ ರಾಯರು ಅದನ್ನು ಕೊಡಲ್ಲ ಅಷ್ಟೇ. ನೀವೇನೋ ಕೇಳಿರ್ತೀರಿ, ಅವ್ರು ಕೊಡಲ್ಲ. ಆದರೆ ನೀವು ಮಾಡಿದ ಸೇವೆ ಮಾತ್ರ ಎಂದೂ ವ್ಯರ್ಥ ಆಗಲ್ಲ. ಅದು ನಿಮ್ಮ ಮಕ್ಕಳಿಗೆ, ನಿಮ್ಮ ಮನೇನ, ನಿಮ್ಮ ಜೀವನನ ಕಾಯುತ್ತೆ. ಅದು ನಿಮಗೆ ಸತ್ಕರ್ಮ ಸಂಪಾದನೆ ಮಾಡ್ದಂಗೆ ನಿಮ್ಗೆ ಯಾವುದೇ ಕಷ್ಟಗಳ ಸಮಯದಲ್ಲಿ ಅದು ಉಪಯೋಗಕ್ಕೆ ಬರುತ್ತೆ. ಹೀಗಾಗಿ ನಾವೇನೋ ಒಂದು ಮಾಡ್ದೋ ನಮಗೇನು ಒಳ್ಳೇದಾಗ್ತಿಲ್ಲ ಅಂತ ಅನ್ನೋದಕ್ಕೆ ಹೋಗ್ಬಿಡಿ. ಮೊದಲು ನೀವು ರಾಯರಿಗೆ ಹತ್ತಿರ ಆಗೋದಕ್ಕೆ ಪ್ರಯತ್ನ ಪಡಿ. ಇದರಲ್ಲಿ ಖರ್ಚಾಗೋ ಅಂಥದ್ದು ಏನೂ ಇಲ್ಲ. ಸರಿ, ಅಕಸ್ಮಾತ್ ಖರ್ಚು ಮಾಡಿದ್ರು ಯಾರಿಗೋಸ್ಕರ ನೀವು ಮಾಡ್ತೀರಾ? ನಿಮಗೆ ಜೀವನ ಕೊಟ್ಟಿರೋಂಥ ಭಗವಂತನಿಗೋಸ್ಕರ ಮಾಡ್ತೀರಾ ನೀವು ಅಷ್ಟೇ. ಕೆಲವರು ದೇವ್ರಿಗೆ ಏನೋ ಒಂದು ಮಾಡೋದಕ್ಕೂ ಹಿಂದು ಮುಂದೆ ನೋಡ್ತಾರೆ, ದುಡ್ಡು ಖರ್ಚಾಗುತ್ತಲ್ಲ ಅಂತ. ಅದೇ ನಿಮ್ಗೆ ಏನಾದರೂ ಒಂದು ಅನಾಹುತ ಆಯಿತು ಅಂತ ಇಟ್ಕೊಳ್ಳಿ, ಒಂದು ಆರೋಗ್ಯ ಸಮಸ್ಯೆನೇ ಬರ್ಬೋದು, ಇನ್ನೊಂದು ಏನೋ ಒಂದು ಆಗ್ಬೋದು. ಆಗ ಎಷ್ಟು ಖರ್ಚು ಮಾಡ್ತೀರಾ ನೀವು? ನಿಮಗೋಸ್ಕರ ಏನೆಲ್ಲ ಖರ್ಚು ಮಾಡ್ತೀರಾ ಒಂದು ದಿನಕ್ಕೆ? ಅದೇ ದೇವ್ರಿಗೆ ಅಂತ ಬಂದಾಗ ಓ ಅದು ಹಾಗೆ, ಅದು ತೋರಿಕೆ ಅಂತ ಎಲ್ಲ ಹೇಳ್ತೀರ. ಭಗವಂತಂಗೆ ನೀವು ಮಾಡಿ, ನಿಮ್ಮನ್ನ ಕಾವಲಾಗಿ ಕಾಯ್ತಾನೆ. ಇವತ್ತು ನಾವು ಇಷ್ಟೆಲ್ಲ ಚೆನ್ನಾಗಿದ್ದೀವಿ, ನೆಮ್ಮದಿಯಾಗಿ ಬದುಕ್ತಿದ್ದೀವಿ ಅಂದರೆ ಅದಕ್ಕೆ ಕಾರಣ ಭಗವಂತ. ಭಗವಂತನ ಸೇವೆನೇ ನಾವು ಮಾಡಲಿಲ್ಲ ಅಂದಾಗ ಖರ್ಚಾಗುತ್ತೆ, ಹಾಗೆ ಹೀಗೆ ಅಂತ ಹಿಂದು ಮುಂದೆ ನೋಡಿದಾಗ ಯಾವುದೋ ಒಂದು ರೂಪದಲ್ಲಿ ನಮಗೆ ಅನಾಹುತ ಬಂದು ನಾವೇನು ಸೇವ್ ಮಾಡಿಟ್ಟಿರ್ತೀವಿ ಅದನ್ನೆಲ್ಲ ಕೊಚ್ಕೊಂಡು ಹೋಗುತ್ತೆ. ಹೀಗೆಲ್ಲ ಆಗಬಾರ್ದು ನಮ್ಮ ಬದುಕಲ್ಲಿ ಅಂದಾಗ ಭಗವಂತನ ಪಾದನ ಹಿಡಿಬೇಕು. ನಮ್ಮ ಕೈಲಾದಷ್ಟು ನಾವು ಭಗವಂತನ ಪ್ರೀತ್ಯರ್ಥರನ್ನಾಗಿ ಮಾಡೋದಕ್ಕೆ, ಪ್ರಸನ್ನರನ್ನಾಗಿ ಮಾಡೋದಕ್ಕೆ ಪ್ರಯತ್ನ ಪಡಬೇಕು.
ರಾಯರು ಹೇಗೆ ಅಂದರೆ, ನಿಮ್ಗೆ ಏನಾದರೂ ಬೇಕಾ, ಖಂಡಿತವಾಗ್ಲೂ ಅದನ್ನು ರಾಯರ ಹತ್ರ ಹೇಳ್ಕೊಡಿ. ಮನಸ್ಸಲ್ಲಿ ಹೇಳ್ಕೊಂಡು ನಾನು ಈ ಥರ ಮಾಡ್ತೀನಿ ರಾಯರೇ, ನನಗದನ್ನು ಕೊಡಿ ಅಂತ ಒಂದು ಏನಾದರೂ ಸೇವೆ ಮಾಡಿ, ಖಂಡಿತವಾಗ್ಲೂ ರಾಯರು ನಿಮಗೆ ಅದನ್ನು ನಿಮ್ಮ ಜೀವನಕ್ಕೆ ಒಳ್ಳೆಯದಾಗಿದ್ದರೆ ಮಾತ್ರ ಕೊಟ್ಟೇ ಕೊಡ್ತಾರೆ. ನಿಧಾನ ಆದರೂ ಸರಿ, ಶೀಘ್ರವಾಗಾದರೂ ಸರಿ ಕೊಟ್ಟೇ ಕೊಡ್ತಾರೆ, ಇಲ್ಲ ಅನ್ನಲ್ಲ. ಏನು ಮಾಡಬೇಕು, ಈಗ ದೇವಸ್ಥಾನಗಳಲ್ಲಿ ಹೋಗಿ ಕಸ ಗುಡಿಸಿ ನೀರು ಹಾಕಿ ಬಾಗಿಲಿಗೆ ರಂಗೋಲಿ ಬಿಡೋದಾಗಲಿ, ಇಲ್ಲ ದೇವಸ್ಥಾನಗಳಲ್ಲಿ ರಾಯರಿಗೆ ಅಂತ ಯೂಸ್ ಮಾಡಿರೋ ಬಟ್ಟೆಗಳನ್ನ ತೊಗೊಂಡೋಗಿ ಮನೇಲಿ ಮಡಿಯಾಗಿ ತೊಗೊಂಡೋಗಿ ಒಗೆದು ತಂದು ಕೊಡೋದಾಗಲಿ, ಅಥವಾ ದೇವಸ್ಥಾನಗಳಲ್ಲಿ ಪ್ರಸಾದಗಳನ್ನ ಕೊಡುವ ಸಮಯದಲ್ಲಿ ತಿಂದಿರ್ತಾರಲ್ಲ, ಅಲ್ಲಲ್ಲೇ ಬಿಸಾಕಿರ್ತಾರೆ, ಅದನ್ನೆಲ್ಲ ತೊಗೊಂಡು ಒಂದು ಕಡೆ ಇಡೋದಾಗಲಿ, ಎಂಜಲುಗಳನ್ನ ಎತ್ತೋದಾಗಲಿ, ತುಂಬ ಸೇವೆ ಮಾಡ್ಬೋದು ನಾವು ದೇವಸ್ಥಾನಗಳಲ್ಲಿ ಹೋಗಿ ಅದನ್ನು ಮಾಡ್ಬೋದು. ಅದು ಕೂಡ ರಾಯರಿಗೆ ಮೆಚ್ಚುಗೆ ಆಗುವಂಥ ಕೆಲಸ ಆಗಿರುತ್ತೆ. ಮತ್ತು ಇನ್ನೊಬ್ಬರು ಕೇಳಿದರು, ಮೇಯ್ನಾಗಿ ಇದನ್ನು ಹೇಳಬೇಕಿತ್ತು ನೋಡಿ, ಏನಂತ ಅಂದರೆ ಹೂ ಪ್ರಸಾದ ಕೇಳೋದು ಹೇಗೆ ರಾಯರ ಹತ್ರ ಹೇಳ್ಕೊಡಿ ಅಂತ ಹೇಳಿದರು. ಇದೇನು ಈ ವಿದ್ಯೆನ ಹೇಳ್ಕೊಡೋದಕ್ಕೆ ಹೂ ಪ್ರಸಾದ ಕೇಳೋದು ಹೇಗೆ ಅಂತ <laughs> ನನಗೇನು ಬೇಜಾರಿಲ್ಲ ನಿಮ್ಮ ಕ್ವಶನ್ ಕೇಳಿ, ಒಂದು ಸಲ ನಗು ಬಂತು. ಯಾವತ್ತೂ ನಾವು ಹೂ ಪ್ರಸಾದ ಕೊಡಿ ಕೊಡಿ ಅಂತ ರಾಯರನ್ನ ಕೇಳಬಾರ್ದು, ಭಕ್ತಿಯಿಂದ ಅವ್ರಿಗೆ ನಮಿಸ್ಬೇಕಷ್ಟೆ. ಭಕ್ತಿ ಅನ್ನೋದು ಇಲ್ವಾ ನಿಮ್ಮಲ್ಲಿ? ರಾಯರನ್ನ ಕೇಳ್ಕೊಳ್ಳಿ, ನನಗೆ ಭಕ್ತಿ ಕೊಡಿ ರಾಯರೇ, ಖಂಡಿತವಾಗ್ಲೂ ನಿಮಗೆ ಭಕ್ತಿ ಕೊಡ್ತಾರೆ ರಾಯರು. ಶ್ರದ್ಧಾ ಭಕ್ತಿಯಿಂದ ಅವ್ರ ಮುಂದೆ ನಮಸ್ಕಾರ ಮಾಡಿದ್ರೆ ಸಾಕು, ಮನಸ್ಸನ್ನ ಶುದ್ಧವಾಗಿಟ್ಕೊಂಡು ನಮಸ್ಕರಿಸಿ ಸಾಕು, ರಾಯರಿಗೆ ಅದು ಇಷ್ಟ ಆದಾಗ ಅವರೇ ಆಶೀರ್ವಾದ ಮಾಡ್ತಾರೆ. ಎಷ್ಟೋ ಬಾರಿ ನೀವು ಇನ್ನೇನು ಕೊಡ್ತಾರೆ ಅನ್ಕೋಬೋದು, ಕೊಡಲ್ಲ. ರಾಯರಿಗೆ ನಮ್ಮ ಭಕ್ತಿ ಇಷ್ಟ ಆಗಬೇಕು, ಅವಾಗ ಅವರೇ ಆಶೀರ್ವಾದ ಮಾಡ್ತಾರೆ ನಾವು ಕೇಳ್ತಾ ಇದ್ರು. ರಾಯರಿಗೆ ಅಂತ ಸಮಯ ಕೊಡಿ ನೀವು. ಈಗ ಆಫೀಸ್ಗೆ ಹೋಗ್ಬೋದು, ಮನೇಲಿರ್ಬೋದು, ಏನೇ ಆಗಲಿ ಈಗ ಹೆಂಗೆ ನೀವು TV ನೋಡೋದಕ್ಕೆ ಒಂದೊಂದು ಕೆಲಸ ಮಾಡೋದಕ್ಕೂ ಒಂದೊಂದು ಸಮಯ ಫಿಕ್ಸ್ ಮಾಡ್ಕೊತೀರಾ, ಹಾಗೆ ರಾಯರ ಮುಂದೆ ಕೂತ್ಕೊಳ್ಳೋದಕ್ಕೂ ಅಂತ ಒಂದು ಸಮಯ ಇಟ್ಕೊಳ್ಳಿ. ಆ ಸಮಯಕ್ಕೆ ಎಲ್ಲಿದ್ದರೂ ಬಂದು ಕೂತ್ಕೊಳ್ಳಿ ಶ್ರದ್ಧಾ ಭಕ್ತಿಯಿಂದ. ಶ್ರದ್ಧೆ ಅಂದರೆ ಅದೇ, ನೀವು ಒಂದು ಟೈಮ್ ಕೊಟ್ಟಿರ್ತೀರಾ, ಅಯ್ಯೋ ಬಿಡು ಆಮೇಲೆ ಹೋಗಿ ಮಾಡಿದ್ರೆ ಆಯಿತು, ಅಯ್ಯೋ ಬಿಡು ರಾಯರಿಗೂ ಗೊತ್ತು ನನ್ನ ಕಷ್ಟ, ಅವ್ರಿಗೆ ಅರ್ಥ ಆಗುತ್ತೆ. ಈ ಅಸಡ್ಡೆ ಮಾಡಿದಾಗ ರಾಯರು ಖಂಡಿತವಾಗ್ಲೂ ಆಶೀರ್ವಾದ ಮಾಡಲ್ಲ. ಈ ಅಸಡ್ಡೆ ಅನ್ನೋದನ್ನು ಬಿಟ್ಟು ಭಗವಂತ ನನಗೆ ಭಕ್ತಿ ಕೊಡು, ಶ್ರದ್ಧೆ ಕೊಡು ಅಂತ ಅವ್ರ ಮುಂದೆ ಕೂತು ಕೇಳಿ, ನಿಜವಾಗ್ಲೂ ಒಂದಲ್ಲ ಒಂದಿನ ಯಾರಿಗೆಲ್ಲ ಆಸೆ ಇದೆ ರಾಯರು ಆಶೀರ್ವಾದ ಮಾಡಬೇಕು ಅಂತ ಮಾಡೇ ಮಾಡ್ತಾರೆ. ಇನ್ನು ಅಚ್ಯುತಾಯನಮಃ ಅನಂತಾಯ ನಮಃ ಗೋವಿಂದಾಯ ನಮಃ ಅಂತ ಪ್ರದಕ್ಷಿಣೆ ಮಾಡುವಾಗ ನಾವು ಹೇಳಬೇಕು. ಇದು ರಾಯರಿಗೆ ಇಷ್ಟ ಆಗಿರೋ ಅಂತಹ ಒಂದು ಮಂತ್ರ ಕೂಡ.
ಈ ಅಚ್ಯುತಾಯನಮಃ ಅನಂತಾಯ ನಮಃ ಗೋವಿಂದಾಯ ನಮಃ ಅಂತ ಯಾಕೆ ಹೇಳಬೇಕು ಅನ್ನೋದನ್ನು ನಾನು ನಿನ್ನೆ ತಾನೇ ಒಬ್ಬರು ಸತ್ಸಂಗದಲ್ಲಿ ಹೇಳೋದನ್ನು ಕೇಳಿಕೊಂಡೆ. ಅದನ್ನು ನಾನು ಇಲ್ಲಿ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇವಾಗ ನಾವು ಯಾರೂ ಪೂರೈತರಲ್ಲ. ಈಗ ದೇವಸ್ಥಾನಗಳಲ್ಲಿ ಪೂಜೆ ಮಾಡಿ ನಮಗೆ ಯಾವುದೇ ಅಭ್ಯಾಸ ಇರಲ್ಲ. ಏನು ನಮ್ಮ ಜೀವನ ಉದ್ಧಾರ ಆಗಬೇಕು ಅಂತ ಹೇಳ್ಬಿಟ್ಟು ರಾಯರನ್ನ ಮನೇಲಿ ಕರ್ಕೊಂಬಂದು ಪೂಜೆ ಮಾಡ್ತಿರ್ತೀವಿ. ಅವ್ರು ತೋರಿಸ್ಕೊಟ್ಟಾಗೆ ನಾವು ಹೋಗ್ತಿರ್ತೀವಿ. ಕೆಲವರು ಗಂಟೆಗಟ್ಟಲೆ ಭಗವಂತನ ಮುಂದೆ ಕೂತ್ಕೊಂಡು ಪೂಜೆ ಮಾಡ್ಬೋದು, ಕೆಲವರು 10 ನಿಮಿಷ ಮಾಡ್ಬೋದು. ಆ ಮಾಡೋ ಸಮಯದಲ್ಲಿ ನಾವು ಏನು ಮಾಡಿಬಿಡ್ತೀವಿ ಗೊತ್ತಾ? ಒಂದು ಯಾವುದೋ ಒಂದು ಶ್ಲೋಕ ಹೇಳ್ತಿರ್ತೀವಿ, ಗೊತ್ತಾಗಲ್ಲ, ಹೀಗೆ ಹೇಳಬೇಕು ಅಂತ ನಾವೆಲ್ಲೂ ಕಲ್ತಿರಲ್ವಲ್ಲ, ತಪ್ಪು ನುಡಿದು ಬಿಡ್ತೀವಿ. ಅಥವಾ ಯಾವುದೋ ಫೋನ್ ಬಂತು ಅಂತ ನಮ್ಮ ಗಮನನ ಫೋನ್ ಕಡೆ ಕೊಡ್ತೀವಿ. ಈ ಒಂದು ಕಾರಣದಿಂದ ತಪ್ಪಾಗಿರ್ಬೋದು ಪೂಜೆ ಮಾಡೋ ಸಮಯದಲ್ಲಿ. ಹೀಗೆ ತಿಳಿದು ತಿಳಿದೆ ನಾವು ಏನೋ ತಪ್ಪುಗಳು ಮಾಡೇ ಮಾಡಿರ್ತೀವಿ ಪ್ರತಿಯೊಬ್ಬರು ಪೂಜೆಗಳಲ್ಲಿ. ಯಾಕಂದರೆ ನಾವು ಯಾರೂ ಪೂರೈತರಾಗಿರೋದಿಲ್ಲ. ಆ ಕಾರಣಕ್ಕೆ ಕೊನೆಯಲ್ಲಿ ಭಗವಂತನಿಗೆ, ಶ್ರೀಕೃಷ್ಣ ಪರಮಾತ್ಮನಿಗೆ ನಮ್ಮಿಂದ ಯಾವುದೇ ಲೋಪದೋಷಗಳಾಗಿದ್ದರೆ ಈ ಪೂಜೆಯಲ್ಲಿ ನಮ್ಮನ್ನ ಕ್ಷಮಿಸಪ್ಪ ಅಂತ ಹೇಳಿ ಅಚ್ಯುತಾಯ ನಮಃ ಅನಂತಾಯ ನಮಃ ಗೋವಿಂದಾಯ ನಮಃ ಅಂತ ಹೇಳಬೇಕಂತೆ. ಆಗ ಭಗವಂತ ಪೂಜೆ ಮಾಡಿದ್ದ ಪೂರ್ಣ ಫಲನ ನಮಗೆ ಕೊಡ್ತಾನೆ. ನಮಗೆ ಗೊತ್ತಿಲ್ಲದೆ ಏನೋ ತಪ್ಪುಗಳು ನಡೆದೋಗಿರುತ್ತೆ, ಒಂದು ಚೆಲ್ ಬಿಡ್ತೀವಿ, ಹೀಗೆ ಏನಾದರೂ ಒಂದಾಗಿರುತ್ತೆ. ಆಗ ಕ್ಷಮಿಸ್ತಾರೆ ಭಗವಂತ, ನಮ್ಮ ಪೂಜೆನ ಸ್ವೀಕಾರ ಮಾಡ್ತಾರೆ. ಇವತ್ತು ಏಕಾದಶಿ. ರಾಯರು ಬೆಳಗ್ಗೆ ನನಗೆ ಶ್ರೀಕೃಷ್ಣ ಪರಮಾತ್ಮನಿಂದ ಆಶೀರ್ವಾದ ಕೂಡ ಮಾಡಿಸಿದ್ರು. ಭಗವದ್ಗೀತೆ ಎಲ್ಲ ಹೇಳ್ಕೊಂಡಿದ್ದೆ. ಅವ್ರಿಗೆ ನೈವೇದ್ಯ ಮಾಡಾಗಿರಲಿಲ್ಲ ರಾಯರಿಗೆ. ದೇವ್ರಿಗೆ ನೈವೇದ್ಯ ಮಾಡೋಣ ಅಂತ ಇಲ್ಲಿ ಇಟ್ಕೊಂಡಿದ್ದು ಪೀಠನ ಹಿಂಗೆ ಜರುಗಿಸ್ತಿದ್ದೆ. ಆ ಸಮಯದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅವರಿಂದ ಆಶೀರ್ವಾದ ಸಿಕ್ತು. ಅದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಹಾಕಿರ್ತೀನಿ, ನೋಡ್ಬೋದು. ಇಲ್ಲಿ ನೋಡಿ, ನಾನು ಮಡಿಸಿದಾಗ ಹೀಗಿರಲಿಲ್ಲ, ಹೀಗಿತ್ತು ನಾನು ವಿಡಿಯೋ ಮಾಡೋ ಟೈಮಲ್ಲಿ. ರಾಯರು ಎಷ್ಟು ನಿಧಾನಕ್ಕೆ ಹಿಂದೆ ತೊಗೊಂಡಿದ್ದಾರೆ ನೋಡ್ಬೋದು, ಈ ವಿಡಿಯೋದಲ್ಲಿ ಕಾಣಿಸುತ್ತೆ. ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಶ್ರೀಕೃಷ್ಣ ಅರ್ಪಣಮಸ್ತು.